ದೈವ ಉಂತಿನ ಮಣ್ಣು ಮೂಲು.
ವಿಶೇಷವಾದ ಬ್ರಹ್ಮ್ಯರು, ಬಳ್ಳಾಳ್ರು, ಬೈದೆರ್ಲು, ಮಾಯಂದಾಲು, ಮಾನಿಬಾಲೆ, ವಿಶೇಷವಾಯಿನಂಚಿತ್ತನ ಪಿಲ್ಚಂಡಿ ಇನ್ನಿತರವಾಯಿನಂಚಿತ್ತರ ಪರಿವಾರ ದೇವರು ಮಾತಾ ವಿಶೇಷವಾದ ವಿಶಿಷ್ಟವಾದ ಈ ಜಾಗದ ಸನ್ನಿಹಿತರಾದುಲ್ಲೇರು.
ದೈವ ಉಂತಿನ ಮಣ್ಣು ಮೂಲು.
ಇನಿಕಲ ಹೆಂಗ ಆ ಮಾಯಂದಲ ಗುಂಡಿ ಮಾಯಂದಲ ಗುಂಡಿ ಮಣ್ಣುಂಡು ಅಲ್ಪ ಅಲ್ತಿಡ್ದು ಇನಿಕಲ ಇಡೀ ಪೂಜೆಗೆ ನೀರು ಕನವಡು ಆ ಪರಕೆ ಪಂಡಲ ಮೂಲು ಅತ್ತಂದ ಆತ ಧರ್ಮದ ಜಾಗಡೆ ಧರ್ಮ ನಡಪು.
ಶ್ರೀ ಮಹಾಗಣಪತೇ ನಮಃ. ಮಾತಾ ಈ ನಮನ ಪಾಡಿದ ಗರಿಡ ಸದ್ಭಕ್ತರಿಗೆ ಮಾತ ವಂದನೆలను ಮಲ್ತೊಂದು ನಮನ ಈ ಒಂಜಿ ತುಳುನಾಡು ಅತಿ ಅತ್ಯಂತ ಪ್ರಾಮುಖ್ಯವಾಯಿನಂಚಿತ್ತನ ಒಂಜಿ ಸ್ವತಃ ಬೈದರ್ಲೇ ಬತ್ತದು ಈ ಅಯಮುಲ್ಲೆಗೆತ್ತಿಗೆ ಇದನಂಚಿತ್ತನ ಒಂಜಿ ವಿಶಿಷ್ಟವಾಯಿನಂಚಿತ್ತನ ಗರಡಿ ನಮನ ಪಾಡಿದ ಗರಡಿ. ಈ ತುಳುನಾಡು ವಿಶೇಷವಾದ ಈ ತೆನ್ಕಾಯಿ ಬೊಡ್ದು ಬಳೆಕಾಯಿ ಬರ್ಪುನಂಚಿತ್ತನ ಬೈದರ್ಲೇನ ಈ ಪೊರ್ತುಡು ಸುರೂಕಾದು ಬತ್ತದು ಈ ಜಾಗಡು ನೆಲೆ ಊರಿನಂಚಿತ್ತನ ವಿಶೇಷವಾಯಿನಂಚಿತ್ತನ ಒಂಜಿ ನಮನ ಈ ಪಾಡಿದ ಗರಡಿ ಪುರಾತನವಾದ ಸಾಧಾರಣ ಒಂಜಿ ನಾಲ್ನೂರು ವರ್ಷದ ಇತಿಹಾಸನು ಪಡೆದುಂಡು. ಇಂಚಿತ್ತನ ಒಂಜಿ ಪುಣ್ಯ ಗರಡಿಡು ವಿಶೇಷವಾದ ಒಂಜಿ ಭಾರಿ ಒಂಜಿ ವಿಶೇಷವಾಯಿನಂಚಿತ್ತನ ಕಾರಣಿಕವಾದ ಮಾತ ಶಕ್ತಿಲು ಮೂಲ ಮಾತ ವಿಶೇಷವಾದ ವಿಶೇಷವಾದ ಬ್ರಹ್ಮ್ಯರು, ಬಳ್ಳಾಳ್ರು, ಬೈದೆರ್ಲು, ಮಾಯಂದಾಲು, ಮಾನಿಬಾಲೆ, ವಿಶೇಷವಾಯಿನಂಚಿತ್ತನ ಪಿಲ್ಚಂಡಿ ಇನ್ನಿತರವಾಯಿನಂಚಿತ್ತನ ಪರಿವಾರ ದೇವರು ಮಾತ ವಿಶೇಷವಾದ ವಿಶಿಷ್ಟವಾದ ಈ ಜಾಗಡು ಸನ್ನಿಹಿತರಾದುಲ್ಲೇರು. ಅಂಚೆನೆ ಈ ಜಾಗಡು ವಿಶೇಷವಾದ ಒಂಜಿ ಸಿಂಹ ಸಂಕ್ರಮಣದ ಪುಣ್ಯಕಾಲುಡು ಪನ್ನಗ ನಮನ ವರ್ಷಕಾಲದ ಸಮಯೊಡೆ ಈ ಜಾಗಡು ವಿಶೇಷವಾದ ವಾರ್ಷಿಕ ನೇಮೋತ್ಸವಲು ಮಾತ ಆಪನಂಚಿತ್ತನ ಒಂಜಿ ವಿಶಿಷ್ಟವಾಯಿನಂಚಿತ್ತನ ಒಂಜಿ ಗರಡಿ. ಪ್ರಾಯಶಃ ನಮನ ತುಳುನಾಡು ಸೋಣ ಪುಣ್ಯ ತಿಂಗೊಳ್ಡು ಗರಡಿಲೆಡು ನೇಮ ನೆರಿ ಆಪನಂಚಿತ್ತನ ಒಂಜಿ ಕಟ್ಟುಪಾಡು ಓಲ್ಲ ಇಜ್ಜಿ. ಆಂಡ ಈ ಪುಣ್ಯ ಜಾಗಡೊಂಜಿ ಏಪಗಲ ಏವೇತ ವರ್ಷ ಬರಡು ಏನೇ ಬರಡು ಈ ಜಾಗಡು ಐನು ದಿನತ ನೇಮೋತ್ಸವ ವಿಶೇಷವಾದ ನಡಪ್ ನಡಪ್ ನಡತೊಂದಿಪ್ಪುಂಡು. ಅಂಚಿತ್ತನ ಈ ಪುಣ್ಯ ಗರಡಿಡ್ ಕಾಲಕ್ರಮೇಣವಾದ ಈ ಗಾ ಗರಡಿ ಒಂಜಿ ನಮನ ಕಾಲದ ವ್ಯವಸ್ಥೆಗೆ ಸರಿಯಾದ ಅಜೀರ್ಣಾವಸ್ಥೆಗೆ ಬತ್ತಿನ ಸಮಯಡು ಸಾಧಾರಣ ಒಂಜಿ ಎರಡು ಸಾವಿರದ ಹದಿನೈದನೇ ಇಸ್ವಿಡ್ ಒಂದು ಪುನರ್ನಿರ್ಮಾಣ ಆಪುಂಡು. ದಯ ಪನ್ನಗ ಅಜೀರ್ಣವಾಯನಂಚಿತ್ತರ ಒಂಜಿ ಗರಡಿನ ಪುನಃ ಜೀರ್ಣೋದ್ಧಾರ ಸಂಪೂರ್ಣವಾದ ಶಿಲಾಮಯವಾದ ಎರಡು ಸಾವಿರದ ಹದಿನೈದನೇ ಇಸ್ವಿಡ್ ಒಂದೇನು ಜೀರ್ಣೋದ್ಧಾರ ಮತ್ತು ಪುನರ್ ಪ್ರತಿಷ್ಠೆ ಪೂರ ಆದ ವಿಶೇಷವಾದ ನೇಮ ನೇಮೋತ್ಸವ ಆಂಡ್. ಅಂಚನೆ ಆ ಪುನರ್ನಿರ್ಮಾಣ ಆದ ಪದಿನಾರು ವರ್ಷದ ಪಗ ಕೂಡ ಒಂಜಿ ದೇವೆರ್ನ ಸಾನ್ನಿಧ್ಯೋಲು ಮಾತ್ರ ಒಂಚೂರು ಸಂಕೋಚ ಅಪ್ಪಗೆ ಐಕ್ ಕೂಡ ರೀ ಸುರು ಸು ಪುನರ್ವಾದ ಕೂಡ ಪದ್ರಾಡನೇ ವರ್ಷ ಆಪನ ಇಂದು ಈ ಸ ಎರಡು ಸಾವಿರದ ಇಪ್ಪತ್ತ ಏಳುಡು ಪದ್ರಾಡು ವರ್ಷ ಆಪುಂಡು. ಐಕ್ ಪೂರ್ವಭಾವಿಯಾದ ಈ ಕ್ಷೇತ್ರದ ಒಂಜಿ ಜೀರ್ಣೋದ್ಧಾರ ಕುಡಲ ಕೈ ಕಡೋಡು ಆ ವಿಶೇಷವಾದ ಸುತ್ತು ಪೌಳಿಲ ಒಂಚೂರು ಅಜೀರ್ಣಾವಸ್ಥೆಗೆ ಬೈದಿನ. ಆ ಸುತ್ತು ಪೌಳಿಲ ಒಂಜಿ ವಿಶೇಷವಾದ ಒಂಜಿ ಮೂಲ ಈ ಪುಣ್ಯ ಗರಡಿಡ್ ಆಪನಂಚ ದಯ ಪನ್ನಗ ಈ ಸುತ್ತು ಪೌಳಿಡ್ ಒಂಜಿ ವಿಶೇಷತೆ ಉಂಡು. ಈ ಗರಡಿಗೆ ಸುತ್ತ ನಾಲು ಸುತ್ತಲ ವಿಶೇಷವಾದ ಸುತ್ತು ಪೌಳಿನ ಅಂದ್ ಮಲ್ದಿಂಡು. ನಾಲು ದಿಕ್ಕಡ್ಲ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲು ದಿಕ್ಕಡ್ಲ ನೆಕ್ ವಿಶೇಷವಾದ ನಂಚಿತ್ತನ ದ್ವಾರಗಳು ಮಾತವಲ್ಲ. ಅಂಚಾವಾದ ಅಂಚಾದಿಪ್ಪನಾಗ ಈ ಗರಡಿದ ಸುತ್ತು ಪೌಳಿಲ್ಲ ಒಂಜಿ ಎಡ್ಡೆ ರೀತಿ ಪೊರ್ಲುಡು ಈ ದುಮ್ಮಿ ಅಂಚೆತ್ತನ ಅವೇ ಆಯೋಡು ವಿಶೇಷ ರೀತಿಯಲ್ಲಿ ಒಂದೇನಿಲ್ಲ ಕೂಡ ಪುನರ್ನಿರ್ಮಾಣ ಮಲ್ಪೊಡು ಬಣದು ಎಂಕಲ್ ಪತ್ತು ಸಮಸ್ತ ಭಕ್ತಿಯರು ಪೂರ ಗರಡಿದ ಆಡಳಿತ ಕಮಿಟಿ ಊರದಕ್ಕುಲು ಪೂರ ಸೇರ್ದು ವಿಶೇಷವಾದ ಒಂದು ಸಂಕಲ್ಪ ಮಲ್ತದ. ಆ ಸಂಕಲ್ಪ ಮುಖೇನವಾದ ವಿಶೇಷವಾದ ಪೂರ್ವಭಾವಿಯಾದ ಈಗ ಐಕ್ ಶಂಕುಸ್ಥಾಪನೆದ ಒಂಜಿ ಕಾರ್ಯಕ್ರಮಲ ಆವೊಡು ಪಣದು ಎಂಕುಲು ಸಂಕಲ್ಪ ಮಲ್ತ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇರುವತ್ತೆರಡನೇ ತಾರೀಕಿಗೆ ವಿಶೇಷವಾದ ನಮನ ಬ್ರಹ್ಮಾನಂದ ಸರಸ್ವತಿ ಶ್ರೀ ಕ್ಷೇತ್ರ ಕನ್ಯಾಡಿ ಮೇರ್ನ ಅಭಯಹಸ್ತೋಡು ಅಂಚೆನೆ ವಿಶೇಷವಾದ ಎಡಪದವು ವೆಂಕಟೇಶ ತಂತ್ರಿಲರ ನೇತೃತ್ವಡು ವಿಶೇಷವಾದ ಒಂಜಿ ಚಂಡಿಕಾಯಾಗಲ ಶಂಕ್ ಶಿಲಾನ್ಯಾಸಲ ಮಲ್ಪೊಡು ಪಣದು ಎಂಕುಲೊಂಜಿ ವಿಶೇಷವಾಯನಂಚಿತ ಸಂಕಲ್ಪ ಮಲ್ತದ. ಆ ಸಂಕಲ್ಪಗೂ ವಿಶೇಷವಾಯನಂಚಿತನ ಈ ಪುಣ್ಯಕ್ಷೇತ್ರದ ಮಹಾಶಕ್ತಿಲು ಪೂರ ಅನುಗ್ರಹ ಮಲ್ತೊಂದುಲ್ಲೇರು ಪಣ ಎಂಕಲ ಭಾವನೆ. ಐತ ಒಟ್ಟಿಗೆ ನಮನ ಈ ತುಳುನಾಡದ ಒಂಜಿ ವಿಶೇಷವಾಯನ ಒಂಜಿ ನಾಗದೇವರ್ನೇ ಒಂಜಿ ಭೂಮಿ ಒಂದು ಈ ಗರಡಿ ನಿರ್ಮಾಣ ಆವಡ್ಡಲ ಈ ನಾಗದೇವರನೇ ಒಂಜಿ ಐಕ್ ಅನುಗ್ರಹ ಬೋಡು. ಈ ಜಾಗಲ ವಿಶೇಷವಾದ ಗರಡಿದ ಪಿರೌಡು ವಿಶೇಷವಾಯನಂಚಿತ್ತನ ನಾಗದೇವರನ ಸಾನ್ನಿಧ್ಯ ಒಂಜಿ ಬ್ರಹ್ಮೇರು ಪಂಚದೈವಿಕ ಸಾನ್ನಿಧ್ಯ ಪನ್ಪೇರು. ವಿಶೇಷವಾದ ಬ್ರಹ್ಮೇರು ನಾಗೆ ರಕ್ತೇಶ್ವರಿ ನಂದಿಕೇಶ್ವರಿ ಅಂಚೆನೆ ಕ್ಷೇತ್ರಪಾಲೆ ಇಂಚಿತ್ತನ ಒಂಜಿ ಐನು ಸಾನ್ನಿಧ್ಯ.
ಇತ್ತಿನಂಚಿತ್ತನ ಈ ಗರಡಿದ ಪಿರಾಡು ಅನಾದಿ ಕಾಲೋಡು ಇತ್ತಿನ ಗರಡಿ ಆವಡ್ಡ ದುಂಬೆ ಇತ್ತಿನಂಚಿತ್ತನ ಈ ಪುಣ್ಯ ಸಾನ್ನಿಧ್ಯ. ಈ ಪುಣ್ಯ ಸಾನ್ನಿಧ್ಯ ಒಂಜಿ ಜೀರ್ಣೋದ್ಧಾರ ಮಲ್ಪೊಡು ಬಣದು ಆದಾಗ ಎಂಕಲ ಪ್ರಶ್ನಾ ವಿಭಾಗಡು ಬತ್ತಿತ್ತಿನ ಅಂಚ ಆವೇನು ಒಂಜಿ ರೀತಿ ಎಂಕಲು ಆದಾಗ ಅವೇನೊಂಜಿ ಜೀರ್ಣೋದ್ಧಾರ ಮಲ್ತಿತ್ತ. ಆಂಡ ಇತ್ತೆ ವಿಶೇಷವಾದ ಪುನರ್ನಿರ್ಮಾಣ ಕುಡರ ಅವೇನು ಸರಿಯಾದ ಒಂಜಿ ವ್ಯವಸ್ಥೆ ವಾಸ್ತು ಪ್ರಕಾರವಾದ ಈ ಸಾನ್ನಿಧ್ಯಲೇನು ಮಾತ ಪುನರ್ನಿರ್ಮಾಣ ಆಪುಂಡು. ವಿಶೇಷವಾದ ಇತ್ತ ಕೆಲಸ ನಿತ್ತ ಮಾತ ಕಾಮಗಾರಿ ನಡೆತೊಂದುಲ್ಲ. ಅಂಚನೆ ಇಪ್ಪತ್ತೆರಡು ತಾರೀಕಿಗೆ ನಮ್ಮನ ಒಂಜಿ ಬಾರಿ ಒಂಜಿ ಎಂಕಲ್ನ ಒಂಜಿ ಮಹಾ ಚಂಡಿಕಾಯಾಗಲ ಅಂಚನೆ ಶಿಲಾನ್ಯಾಸದ ಒಂಜಿ ಕಾರ್ಯಕ್ರಮ ಅವೇನೊಂಜಿ ಎಡ್ಡೆ ಎಲ್ಲಂಜಿ ಸುಮುಹೂರ್ತ ಗಳಿಗಡೆ ಪತ್ತೊಂಜಿ ಮೂವತ್ತಿಗೂ ಈ ಪುಣ್ಯ ಜಾಗಡು ಶಿಲಾನ್ಯಾಸದ ಕಾರ್ಯಕ್ರಮ ಉಂಡು. ಐತ ಒಟ್ಟಿಗೆ ನಮ್ಮನ ವಿಠಲ ನಾಯಕ ಕಲ್ಲಡ್ಕ ಆರ್ನ ಬಳಗದ ಕಲ್ಲನ ಒಂಜಿ ಕಾರ್ಯಕ್ರಮಲ ರಡ್ಡು ಗಂಟೆ ಬಕ್ಕ ಈ ಜಾಗಡು ನಡಪರ ಉಂಡು. ನೆಕ್ ಮಾತ ಸದ್ಭಕ್ತಿಯರು ಪ್ರತಿ ಒಂಜಿಲ ಈ ಪುಣ್ಯಕ್ಷೇತ್ರದ ಏರು ಮಾತ ಸದ್ಭಕ್ತಿಯರು ಉಲ್ಲೇರು ಊರ್ದಕ್ಕಲು ಪರ ಊರ್ದಕ್ಕಲು ಮಾತ ಬತದಿ ಈ ಪುಣ್ಯಕ್ಷೇತ್ರಕ್ಕೂ ಬತದು ಎಡ್ಡೆ ರೀತಿಯ ಈ ಪುಣ್ಯ ಕಾರ್ಯನು ಮಾತೆಲ್ಲ ಭಾಗವಹಿಸದು ಈ ಈ ಜಾಗದ ಒಂಜಿ ಅನುಗ್ರಹನ ಪಡೆಯೋಡು ಪಣದು ಎಂಕುಲು ಪತ್ತು ಸಮಸ್ತ ಭಕ್ತಿಯರನ್ನ ಪರವಾದ ಈ ಪುಣ್ಯಕ್ಷೇತ್ರದ ಆಡಳಿತ ಮಂಡಲದ ಪರವಾದ ಕೇನೊಂದುಲ್ಲ ಅನ್ಪನ ರಡ್ಡು ಪ್ರಾರ್ಥನೆ. ಫೆಬ್ರವರಿ ಇರುವತ್ತೆರಡು ತಾರೀಕಿಗೆ ವಿಶೇಷವಾದ ಈ ಜಾಗ ನಡಪನಂಚಿತ್ತನ ಚಂಡಿಕಾಯಾಗ. ಈ ಚಂಡಿಕಾಯಾಗ ಶುರುವಾದ ಈ ಪುಣ್ಯಕ್ಷೇತ್ರದ ಆ ಒಂದುಂಡು. ದಯಪನ್ನಗ ಈ ಪುಣ್ಯಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ ಅಂಚೆನೆ ಊರ್ದ ಆಕಲ ಪ್ರತಿ ಒಂಜಿ ಊರ್ದಕ್ಲೆಗ್ಲ ಒಂಜಿ ವಿಶೇಷವಾದಂಚಿತ್ತನ ಒಂಜಿ ಅನುಗ್ರಹ ಪ್ರಾಪ್ತಿ, ಅಕ್ಲೆಗ್ ಬೋಡಿತ್ನ ಸುಖ ಶಾಂತಿ ನೆಮ್ಮದಿ ಸಂತತಿ ಪ್ರಾಪ್ತಿ ಅಂಚೆನೆ ದನಕನಕಾದಿ ಐಶ್ವರ್ಯ ಲಾಭಗೋಸ್ಕರ ಈ ಪುಣ್ಯಕ್ಷೇತ್ರದ ವಿಶೇಷವಾದ ಊರ್ದ ಜನಕ್ಲೆಗೆ ಈ ಪುಣ್ಯಕ್ಷೇತ್ರ ಸದ್ಭಕ್ತಿಯರ್ನ ಒಂಜಿ ಏಳಿಗೆಗೋಸ್ಕರ ವಿಶೇಷವಾದ ಸಂಕಲ್ಪ ಮಲ್ತದು ಮಹಾಚಂಡಿಕ ಯಾಗ ನಡಪರ ಉಂಡು. ಈ ಮಹಾಚಂಡಿಕ ಯಾಗುಡು ಪ್ರತಿ ಒಂಜಿ ಇಲ್ಲದ ಕುಲ್ಲ ಭಾಗವಹಿಸವಡು. ಐಕೊಂಜಿ ಕಿಂಚಿತ್ತಾದ ಆ ನಿಕಲ ಒಂಜಿ ಸೇವೆಯನ್ನು ಮಲ್ಪೊಡು. ಒಂಜಿ ಸಾವಿರ ರೂಪಾಯಿ ದ ಒಂಜಿ ಸೇವೆ ಒಂಜಿ ಸಾವಿರ ರೂಪಾಯಿ ಸೇವೆಗೆ ಸಂಕಲ್ಪಗು ಮತ್ತು ಮೂಲು ಈ ಪುಣ್ಯಕ್ಷೇತ್ರ ಕುಲುದು ನಿಕಲ ಶ್ರೇಯೋಭಿವೃದ್ಧಿಗೋಸ್ಕರ ಪ್ರಾರ್ಥನೆ ಮಲ್ತದು ವಿಶೇಷವಾದಂಚಿತ್ತನ ಒಂಜಿ ಪ್ರಸಾದನು ನಿಕಲೆ ಕೊರ್ಪನಂಚಿತ್ತನ ಒಂಜಿ ಸಂಕಲ್ಪ ಮಲ್ತದ. ಆ ಪ್ರಸಾದನು ಮಾತಿರ್ಲ ಸದ್ಭಕ್ತಿಯರು ಈ ಊರ್ದ ಪ್ರತಿ ಒಂಜಿ ಇಲ್ಲದ ಕುಲ್ಲ ನೆಕ್ ಒಂಜಿ ಒರಿ ಒಂಜಿ ಇಲ್ಲಡು ಒರಿ ಭಾಗವಹಿಸವಡೆ. ಅಂಚೆನೆ ಹೆಚ್ಚಿನ ಊರ್ದಕುಲು ಪರ ಊರ್ದ ಭಕ್ತಿಯರ್ನ ಕುಲ ಬತ್ತದು ಈ ಪುಣ್ಯ ಸೇವೆಡು ಭಾಗವಹಿಸದು ಈ ಪುಣ್ಯ ಕ್ಷೇ ಎಲ್ಲಂಜಾಪನಂಚಿತ್ತನ ಒಂಜಿ ವಿಶೇಷವಾದಂಚಿತ್ತನ ಮಹಾಚಂಡಿಕಾ ಯಾಗಲ ಶಿಲಾನ್ಯಾಸ ಕಾರ್ಯಕ್ರಮಲ್ಲ ಪೊರ್ಲು ಮಲ್ತದ ನಡಪಾದ ನಿಕುಲು ಕೊರಡು ತನ್ಮೂಲಕವಾದ ಮಾತೆರೆಗ್ಲ ಈ ಪುಣ್ಯಕ್ಷೇತ್ರದ ಪೂರ್ಣ ಅನುಗ್ರಹ ಇಪ್ಪಡು ಬಣದು ಎಂಕಲ್ನ ಭಕ್ತಿದ ಕಳಕಳಿತ ಪ್ರಾರ್ಥನೆ.
ಅವಳ ಕ್ಷೇತ್ರದ ಶಕ್ತಿಲಿಗೆ ತರದಗ್ಗಾದ ಗ್ರಾಮಸ್ಥರನ್ನ ತಿರುಡಿ ಈ ಕ್ಷೇತ್ರ ಜೀರ್ಣೋದ್ಧಾರದ ಹಂತಗೂ ಸುತ್ತುಬೋಳಿದ ಹಂತಗೂ ಎಂಕುಲು ಸಂಕಲ್ಪ ಮಲ್ದ. ಅಂಚನೆ ಈ ಕ್ಷೇತ್ರದ ಇತಿಹಾಸ ದಾದಾನ್ನ ಕೆಂಡ ಪಗ್ಗುಡು ಪದ್ನೆಣ್ಮ ಬೋಪು ನಾನಿ ಬೈದಿರ್ಲು ಎಂಕುಲು ಬರ್ಪಂದು ಬಣ್ಣದ ಮೇಲಂಟೆ ಗುತ್ತುಗು ಬರ್ಪಂದು ಮಂತೇರು. ಮೇಲಂಟೆ ಗುತ್ತುಗು ಬತ್ತು ಕಂಚದ ಕೈಯಂಬಡ ಮಲ್ತದಿಲ್ಲ ಎಂಕುಲು ಪಗ್ಗುಡು ಬದ್ನೆಣ್ಮ ಪೋಪುನಾನಿ ಬತ್ತದು ಕಂಚದ ಕೈಯಂಬಡಗು ಕೋಲು ಬಾಡುವ ಎಂಕುಲಿಗೆ ಬರ್ಪ ಅಂದ್ ಬಣ್ಣಿನ ಅಂಚತ್ತನ ಪೊರ್ತುಡು ವೈದ್ಯರು ಬಂದು ಬಂದೆಟ್ಟು ಪಗ್ಗುಡು ಪದ್ನೆಣ್ಮ ಪೋಪುನಾನಿ ಮೇಲಂಟೆ ಗುತ್ತುಗು ಬತ್ತದು ಕಂಚಿದ ಕೈಯಂಬಡು ಕೋಲು ಬಾಡ್ದು ಬಂಜಿ ಪಾಡ್ದು ಬುಗ್ಗೇರು ಬೆರಿಪಾಡ್ದು ಜತ್ತನ ಯಜಮಾನಿ ಬರ್ಪುನಂಚೆತ್ತನ ಪೊರ್ತುಡು ತಡಾದಿತ್ತಂಡಲ ಬಂಜಿ ಪಾಡ್ದ ಬೊಗ್ಗು ಬೆರಿಪಾಡ್ದು ಜತ್ತದು ಪದ್ಮಕಟ್ಟೆದ ಮುದೆಲಿಡು ಆ ಇಲ್ಲದ ಯಜಮಾನಗಲ ಅಗ್ಲಗಿಲ ಒಂಜಿ ಎದುರಡಿ ಆಪೇರು. ಆ ರೀತಿದ ಹೊಂದಾಣಿಕೆ ಮಲ್ತಂಡಲ ಅಗ್ಲು ಬತ್ತ ಬುಡ್ದು ಬತ್ತನ ಸಾಧನೆ ಬಂಜಬಾರ್ದು ಬೊಗ್ಗು ಬೆರಿ ಪಾಡಿ ಬೊಕ್ಕ ಕುಡರ ಬಂಜಬಾರ್ದು ಬೊಗ್ಗು ಜಬಣಪನ ಸಂಕಲ್ಪನ ಮಲ್ಪೇರು. ಇಂಚೆನೆ ದುಮ್ಮತ್ತ ಪೋನ ಪೋಪುನ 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 ಅಂಚಿತ್ತನ ಪೊರ್ತುಡು ಇಂಚೆನೆ ಮುಲ್ಪನೆ ಒಂಜಿ ಮಿತ್ತಲ್ಲ ಗುಡ್ಡೆ ಉಂಡು. ಮಿತ್ತಲ್ಲ ಗುಡ್ಡೆಗೆ ಮಂಗಿಲಾರ ಬಿರ್ಮೇರು ಆ ಮಿತ್ತಲ್ಲ ಗುಡ್ಡೆಡೆ ಪೋಪುನ ಪೊರ್ತುಡು ಮಂಗಿಲಾರ ಬಿರ್ಮೇರು ಬತ್ತದು ನಿಕಲಿ ಬತ್ತನ ಸ್ಥಳ ದುಂಬು ಇತ್ತನ ಜಾಗದು ಪಿರ ಉಂಡು ನಿಗಲಿಗೆ ನಿಗಲು ದಾನೆ ಇದು ಬುಡ್ದು ಬತ್ತಾರೆ ಬಣ್ಣದ ಕೇರ್ನ ಪೊರ್ತುಡು ಬಂಜಿ ಪಿರ ಬುಡ್ದು ಬತ್ತ ಜಾಗಕ್ಕೆ ಪಿರ ತೂಬುಜ ಎಂಗುಲು ದುಂಬೆ ಪೋಪ ಅಂದ್ ಪಂಡದು ಪಣ್ಣಗ ಸ್ವಾಮಿಗಿಲ ಅಗಲೆಗಿಲ ತರ್ಕ ಆಪುಂಡು. ಆ ಪೊರ್ತುಡು ಈರು ದುಂಬುಡ್ದು ಎಂಗುಲು ಪಿರ ಹೊಡ್ದು ಪೋಪುನಂಡ ಎಂಗುಲು ಬರ್ಪಂದು ಮನ್ಪೇರು. ಬೊಟ್ಟು ಚೆನ್ನೈರು ಬರ್ಪುನ ಪಗ್ಗುಡು ಬದ್ದಿನ ಪೋಪುನ ನೀ ಬತ್ತನ ಅಂಚಿತ್ತನ ಪೊರ್ತುಡು ಇನಿ ಪಾಡಿದು ಈಗ ಜಾಗ ಬರ್ಪೇರು. ಜಾಗ ಬತ್ತದ ಬ್ರಹ್ಮೇರಣ್ಣೆ ನೆಲೆ ಕೊರ್ದು ತಬಾಯಿನ ರೀತಿಡು ತುಜಾಂಕದ ಕೋಲು ಕಟ್ತದ ಆಯ್ಮಲ್ಲದೆತ್ತನ ಅಂಚಿತ್ತನ ಗರಡಿ ಅಗಲೇ ಆಯ್ಮಲ್ಲದೆತ್ತನ ಗರಡಿ ಬ್ರಹ್ಮೇರಿಗೆ ಜಲ ಬತ್ತದು ಆಯ್ಮಲ್ಲದೆತ್ತದ ಕೊರ್ನಂಚಿತ್ತನ ಗರಡಿ ಎಡ್ಡ ರೀತಿಡು ತವಾಯಿನ ಅಂಚಿತ್ತನ ಇದು ಪಾಡಿದ ಇಲ್ಲಾಗ ಬೋದು ಬತ್ತವಾಯಿನ ಅಂಚಿತ್ತನ ಆಯ್ಮಲ್ಲದೆಪ್ಪನ ಅಂಚಿತ್ತನ ಪೊರ್ತುಡು ಮಾಯಿಂದಲ್ಲ ಪಾಡಿದ ಇಲ್ಲಾಗ ಬೋದು ತೆನ್ಕಾಯಿ ಇಲ್ಲಾಡು ಬಾಲ್ಯದ ತೊಟ್ಟಿಲು ಕಟ್ಟದು ಬಾಲೆಮಾನಾಯನ ಅಂಚಿತ್ತನ ಸಂದರ್ಭ. ಅಂಚೆನೆ ಮಂತಬಾಯಿನ ಆಯ್ಮುಲ್ಲ ದೆತ್ತದ ಮಧ್ಯಾಹ್ನ ಪದ್ರಾಡ ಗಂಟೆ ಪದ್ರಾಡರ ಗಂಟೆಗೆ ಮಠಮಾನ ಪೊರ್ತುಗು ಪಾಡಿದ ಇಲ್ಲಾಗ ಗರಡಿದ ಇಲ್ಲಾಗ ಪೋದು ಬತ್ತದ ಕೋಟಿ ಚೆನ್ನೈರು ಪೇರಿಗೆ ಕೆನ್ನು ಅಂಚೆತ್ತನ ಪೊರ್ತುಡು ಪೇರು ದಿಕ್ಕೇಳಿ ಬೆಚ್ಚ ಉಂಡು ಪಂಡ್ ಪಂಡ್ ಬೇರೆ ಬೆಚ್ಚೆತ್ತನ ಪೇರಂಡಲ ಮಲ್ಲೆಜ್ಜಿ ಐನ ಚಪ್ಪೆ ಮಲ್ ತಿಂಗಳಿಗೆ ಕೊರ್ಲೆ ಎಂಗ್ಲಿಗೆ ಎಂಗುಲು ಹಸಾರು ತಗ್ಗ ಬಂದು ಮಂಡೇರು. ಆ ಪೊರ್ತುಡು ಉಂಡು ಉಣಸ ಕರ್ಪೋಡು ಪನ್ನೆ ಅಂಚೆತ್ತನ ಪೊರ್ತುಡು ಅಗಲು ಬಿತ್ತ ಪನ್ಪೇರು ಉಂಡು ಉಣಸ ಕರ್ಪೋಡು ಬದನದ ನುರ್ಗೆ ಬಾರ್ದು ಬದನದ ಕೊದ್ದೆಲ್ಲ ಉಂಡು ಉಣಸ ಮಲ್ತದ ಬೋಡು ಪನ್ಮನ ಅಂಚೆತ್ತನ ಪೊರ್ತುಡು ಎಂಗುಲು ಪೋದು ಎಂಗುಲು ಬಿರ್ಮೇರೆ ಗುಂಡಿಡು ಪೋದು ಎಂಗುಲು ಮೀದು ಬರ್ಪ ಅಂದ್ ಪಂಡ್ ಪನ್ಪೇರು. ಅಂಚನೆ ಎಂಗಲ್ನ ಇಲ್ಲಡ್ಲ ರಡ್ಡು ಜನ ಜವನೇರು ಅಮರ್ ಜೋಕುಲು ಇಪ್ಪೇರು ಅಗಲ್ ಅಗಲ್ ಒಟ್ಟುಗು ಪೋಪೇರು. ಮೀದು ಬತ್ತದ ಜಾಲಗೆ ಬರ್ನ ಮುಟ್ಟ ಅಗಲು ಉಲ್ಲೇರು ಜಾಲ ಹಿಡ್ದು ಬೊಕ್ಕ ಒಡೆಬೈರಂದು ಗೊತ್ತಿಪ್ಪೂಜಿ. ಅಲ್ತ ಬೊಕ್ಕ the ಆಯ್ಮಲ್ಲ ದೆತ್ತನ ಗರಡಿಗೆ ಇಂಚಿನ ಪೊರ್ತುಗು ಐನ ಗರಡಿ ನಿರ್ಮಾಣ ಮಲ್ತದ ಎಂಕುಲು ಇನೇಮ ಪುಪ್ಪಾಡು ಪಂಡದು ಪಣ್ಣೆಂಚೆತ್ತನ ಸಂದರ್ಭ. ಅನಾಜುಡು ಇನಿವರೆ ಮುಟ್ಟಾಗ ಸೋನ ಬ ತವ ಐನ ಆಟಿಬೋದು ಸೋನ ಬರ್ಪುನ ಸಂಕ್ರಾಂತಿಗೆ ಈ ಜಾಗಡು ಮಲ್ಪನಂಚಿತ್ತನ ತೋರಣ ಮುಹೂರ್ತ ತಾವು ಬರ್ಕಿಡ್ದು ಏರಾವನಂಚಿತ್ತನ ಬಾಲಭಂಡಾರ ನಡಪವನಂಚಿತ್ತನ ಐನು ದಿನದ ಉತ್ಸಾರ ಈ ಜಾಗಡ ನಡಪುಂಡು. ಪ್ರಥಮ ದಿನ ತಾನಿ ಸಂಕ್ರಾಂತಿದ ದಿನ ತಾನಿ ನಡಪುನಂಚಿನ ತೋರಣ ಮುಹೂರ್ತ ಮಲ್ತದು ಬ್ರಹ್ಮರಿಗೆ ಬಲಿ ಅನ್ನ ಸಂತರ್ಪಣೆ. ಅಂಚನೆ ರಡ್ಡನೇ ದಿನೊಟ್ಟು ಸಿಂಗಡದ ದಿನೊಟ್ಟು ಬೈದರ್ಲಿಗೆ ನೇಮನ ಒಪ್ಪಿಪವನು. ಅಲ್ತು ಬೊಕ್ಕ ಮೂಜನೇ ದಿನಕ್ಕೂ ಮಾಯಂದ ಮಾನಿ ಬಾಲೆನ ಮದ್ಮಲೈತೊಟ್ಟು ಉಣ್ಣು ಮಲ್ತದು ಕುರ್ಪುಣಂಚತ್ನ ಗ್ರಾಮಗೂ ಕೊರ್ಪುಣಂಚತ್ನ ಅಭಯ ವಾಕ್ಯ. ಅಂಚನೆ ಅಗೆಲ ಅನ್ನೆ ಮಾತ ನಡಪುಂಡು. ಅಂಚನೆ ಮಹಾ ವಿಶೇಷವಾದ ಮಾತೆ ರೀತಿದ್ದು ಶರಣವರಾತ್ರದ ಮಹಾಪೂಜೆ ನಡಪುಂಡು. ಸೋನದ ಪುಣ್ಯ ತಿಂಗೊಲ್ದ ನೇಮ ಆದ ಒಂಜಿ ತಿಂಗೊಲ್ದ ಸೇವೆ. ಅಂಚನೆ ಶರಣವರಾತ್ರದ ಮಹಾಪೂಜೆ, ಕಾರ್ತಿಕ ಮಾಸ ದೀಪಾರಾಧನೆ ಮಹಾಪೂಜೆ ವಿಶೇಷ ರೀತಿಯಲ್ಲಿ ನಡಪುನಂಚಿತ್ತನ ಕ್ಷೇತ್ರ ಎಡ್ಡೆ ರೀತಿಯಲ್ಲಿ ನಡತೊಂದುಂಡು. ಅಂಚನೆ ಈ ಜಾಗಡ್ ಆಬುನಂಚತ್ತನ ಕೆಲಸನು ಎದ್ದು ಈ ಜಾಗಡ್ ವೈದ್ಯರು ನಿರ್ಮಾಣ ಮಲ್ತನಲ್ಲ ಒಂಜಿ ತೀರ್ಥಬಾವಿಂದಲ ಪಂಡ ಪಂಡದುಂಡು. ಅಂಚಿತ್ತನ ಒಂಜಿ ಈ ಪುಣ್ಯ ಜಾಗಡ್ ಮಾತೇರ್ನ ಸಹಕಾರ ದಯೊಟ್ಟು ಪೂರ ಪರವೂರ್ತ ಜನಕಲ್ನ ಎಡ್ಡೆ ಸ್ಥಾನೊಟ್ಟು ಈ ಜಾಗ ಒಂಜಿ ಜೀರ್ಣೋದ್ಧಾರ ಮಲ್ಪೊಡು. ಮಾತೇರ್ನ ಕಷ್ಟ ದುಃಖಗಾವಡು, ಸಂತಾನ ಭಾಗ್ಯಗಾವಡು, ಅಥವಾ ಉದ್ಯೋಗದ ಲಾಭಗಾವಡು, ವಿದ್ಯೆ ಬುದ್ಧಿಗಾವಡು, ಒವ್ವೇ ಒಂಜಿ ರೀತಿಯ ಬೇಡಿಕೆನ ಮಲ್ತಂಡ ಶೆಣಗಲಿಗೆಡು ಶೀಘ್ರ ರೂಪಡು ಆಯ್ನಾತ ಬೇಗ ಕೈ ಒದಗದ ಕೊರ್ಪುಣ ಅಂಚಿತ್ತನ ಒಂಜಿ ಅನುಗ್ರಹ ಇತ್ತಂಡ ಈ ಜಾಗಡು ಅನಾದ್ಯದ ಪಾಪ ಕೋಪ ಶಾಪಲು ಮಾತ ಓಲ ಗರಡಿಡು ಪರಿಹಾರ ಬಣದು ಪಣಪನ ಇಜ್ಜಿ. ಈ ಜಾಗಡು ಕೋಪ ಶಾಪಲು ಪರಿಹಾರಪ, ಆದಿದ ಅನಾಥ ಶಾಪಲು ಮಾತ ದೂರಾಪ, ಭಕ್ತರಿಗೆ ಗೆಡ್ಡೆ ಆಪುಂಡು. ಭಕ್ತ ರೀತಿಡ್ ಅಂಚೆನೆ ದುಂಬುಡು ದಿಂಚಲ ನಡತೊಂದು ಬತ್ತನ ಅಂಚಿತ್ತನ ರೀತಿಡ್ ಇನಿವರೆ ಮುಟ್ಟಲ ನಡಪೊಂದುಂಡು. ದುಂಬುದ ಒರಿ ಒರಿ ತಬರ ಪೂಜಾ ಹೊಣ್ಣಾಯ ಪೂಜಾರಂದು ಇತ್ತೇರು. ಆರ್ನ ಆಲುಕೆಡ್ದು ಬೊಕ್ಕ ಆರ್ನ ಅರವದೇ ಸೀನಾ ಪೂಜಾರ್ಲು ಇತ್ತೇರು. ಅಂಚೆನೆ ಅಲ್ತು ಬೊಕ್ಕ ಆರ್ನ ಮಗೆ ಲೋಕ ಪೂಜಾರ್ಲು ಒಂಜಿ ಪತ್ತೇನ್ ವರ್ಷೋಡು ಇಲ್ಲ ಚಾಕ್ರಿ ಮಲ್ದನಾರು ನಿರಂತರವಾದ. ಅಂಚೆನೆ ಇದೇ ರೀತಿಡ್ ಅನಾದೊಡು ಇನ್ನುವರೆ ಮುಟ್ಟನ ಒಂಜಿ ಸುಂದಿಟ್ಟು ನಡತೊಂದುಂಡು ನಡಪಾವಡು. ಇಂಚೆನೆ ಇಂಚೆನೆ ನನಲಾತಲ ಒಂಜಿ ಎಡ್ಡೆ ರೀತಿಯ ಪೊರ್ಲು ಬೋಲಿಕೆ ಈ ಜಾಗದ ಶಕ್ತಿಲ್ಲ ಪತ್ತೇರ್ನ ಪತ್ತು ಊರ್ದ ದಿಕ್ಕದ ಭಕ್ತರ್ನ ಎಡ್ಡೆಡ್ಲ ಗ್ರಾಮಸ್ಥರ್ನ ಎಡ್ಡೆತ್ತ ನೋಟ್ಲ ಇನ್ನೇನು ಪೊರ್ಲು ಮಲ್ಪೊಡು ಪೊರ್ತುದು ನಡಪಾವಡು ಪಂಡದು ಐನ್ ಎಂಕುಲು ಒಂಜಿ ಸಂಕಲ್ಪ ಮಲ್ದ. ಅಂಚೆನೆ ಈ ಸಂಕಲ್ಪ ಮಲ್ತಿ ಪ್ರಕಾರ ಎಲ್ಲಂಜಿ ನಡಪುನಂಚಿತ್ನ ದುರ್ಗಾ ಹೋಮ ಪಣ್ಣಂಚಿತ್ನ ಕೆಸರು ಕಲ್ಲು ಸುತ್ತುಬೋಲಿಗೆ ಐನ್ ಪೊರ್ತುಡು ಪೊರ್ಲುಡು ಮಾತು ಮಲ್ಪೊಡು. ಮಾತೆರ್ನ ಜನಕಲ್ನ ಸಹಕಾರ ಸಹಾಯ ಅನುಗ್ರಹ ಎಂಕ್ಲೆಗ್ ಬೋಡು. ಈ ಜಾಗದ ಅನುಗ್ರಹ ರಕ್ಷೆ ಮಾತೆರೆಗ್ಲ ಸದಾವಾದಿ ಇಪ್ಪಾಡು ಪಂಡದು ಎಂಕುಲು ಎನ್ನದು ಈ ಪಾತ್ರ ರಡ್ಡು ಪಾತ್ರವನ್ನು ಮುಗಿ.
ಬರ್ಪುನ ಇರುವತ್ತ ರಡ್ಡು ತಾರೀಕು ದಾನಿ ಶಿಲಾನ್ಯಾಸ ಕಾರ್ಯಕ್ರಮ ನಡ್ತೊಂದು ಉಂಡು. ಅವೇ ಪ್ರಕಾರ ಮಾತೆರ್ಲ ಬತ್ತದು ಮಾತೆರ್ಲ ಈ ಜಾಗಕ್ಕೆ ಬತ್ತದು ಎಡೆ ಎಡೆ ರೀತಿಯ ಸಂಕಲ್ಪ ಮಲ್ತದು ಇನಿ ಅಗಲಗಲ ಆ ಮುಂಚಿತ್ತನ ಸಕ್ತನ ಭಕ್ತಿ ಕೊಡೆ ಒಡವೆ ಮತ್ತು ಕೊರ್ದು ಅಂಚನೆ ಧನು ಮನ ಧನ ಸಹಕಾರವನ್ನು ಕೊರ್ದು ಅಂಚನೆ ಮಾತೆರ್ಲ ಈ ಜಾಗಡೆ ಎಂಚಿನ ಸಂಕಲ್ಪ ದೀತೆರ ಅನ್ ಪೂರ್ಣ ಈಡೇರಿಸಲಕ ಈ ಜಾಗ ಅನುಗುರ ಮಲ್ಪೊಡು. ಮಾತೆರ್ಗಳ ಆಯುಷ್ಯನ್ ಕೊರಡು, ಆರೋಗ್ಯನ್ ಕೊರಡು, ಸುಖ ಕೊರಡು. ಅಂಚನೆ ಈ ಜಾಗಡು ಎನ್ನಿಂಚಿತ್ತನ ಕಾರ್ಯ ಮಾತೆರ್ನಲ ಪೊರ್ತುಡು ಪೊರ್ಲುಡು ಮಲ್ಪುಲಕ ಅನುಗುರ ಮಲ್ತು ಕೊರಡು.
ನಮಸ್ಕಾರ. ನಮ್ಮ ಪಾಡಿದ ಗರಡಿ ಮಾತೆರ್ ಗೊತ್ತಿತ್ತಿನ ವಿಷಯ. ಅಂಚಿನ ಪಾದಿ ಪಾಡಿದ ಗರಡಿದ ಸುತ್ತುಪೌಳಿದ ಪರವಾದ ಮುಲ್ಪ ಮಹಾಚಂಡಿಕಾ ಯಾಗ ಆಯೋಜನೆ ಮಲ್ತ್ ಮಲ್ತೊಂದುಲ್ಲ. ಐಕ್ ಊರ ಪರ ಊರ ಮಾತೆರ್ಲ ಬತ್ತುದು ಮುಲ್ತ ಶ್ರೀಗಂಧ ಪ್ರಸಾದ ಒಂದಿತ್ತು ಸ್ವೀಕಾರ ಮಲ್ತೊಂದು ಮುಲ್ತ ಪ್ರತಿಯೊಂದು ಕಾರ್ಯಕ್ರಮ ನಮ್ಗೆ ಸಹಭಾಗಿಯ ಸಹಕಾರ್ಯ ಮಲ್ತು ಕೊರೊಡೊಂದು ಮಾತೆರೆಗ್ಲ ವಿನಂತಿ.
ಈ ಕ್ಷೇತ್ರದ ಪರವಾದ, ಈ ಕಾರ್ಯಕಾರಿ ಸಮಿತಿಯ ಪರವಾದ ಮಾತೆಲ್ಲ ಊರ್ದಕುಲು ಭಕ್ತರು ಮಾತೆಲ್ಲ ಮಲ್ಲ ಮನಸ್ಸು ಮಲ್ತದೆ ಸಹಕಾರ ಮಲ್ತುಕೊರಡು. ಎಂಕಲ ಮಲ್ಲೊಂಜಿ ಬಜೆಟ್ದ ಒಂದು ಕಾರ್ಯಕ್ರಮ ಸುಮಾರು ಮೂಜಿ ಕೋಟಿದ ಪಣವು ಒಟ್ಟು ಮಲ್ಪರುಂಡು. ಆಂಡ ಎಡ್ಡೆ ರೀತಿಡ್ ನಡಪದು ಕೊರು ಕೊರಡು ನಿಕಲ್ ಮಾತೆರ್ ಸಹಕಾರ ಮಲ್ತು ಕೊರಡೊಂದು ನಿಕಲ ಮಾತೆರ ಪ್ರಾರ್ಥನೆ ಮಲ್ತೊಂದುಲ್ಲೆ. ತೋಜೊಂದಿತ್ಲಕನೆ ಈ ನೀಲ ನಕ್ಷೆಡು ದ ಆಗ ಅವೇ ಆಕೃತಿ ಎಂಕಲ ಒಂದು ಸಂಕಲ್ಪ ದೀತ ಆ ಆಕೃತಿ ಬರ್ರ ಐಕತ್ರದ ನಿಕಲ್ ಮಾತೆರ್ಲ ಊರದ ಪರವರ್ದ ಭಕ್ತರು ಮಾತ್ರ ಸೇರ್ದು ತನು ಮನ ಧನ ಸಹಾಯ ಮಲ್ತು ಕೊರಡೊಂದು ಪ್ರಾರ್ಥನೆ ಮಲ್ತೊಂದುಲ್ಲ ನಿಕಲ ಮಾತೆರೆಗಳು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಹಿರ್ಗಾನ ಗ್ರಾಮದಲ್ಲಿ ಹಾಡಿ ಮೂಲಗರಡಿ ಶ್ರೀ ಬ್ರಹ್ಮಬೈದರ್ಕಳ ಮಾಯಂದಾಲ ದೇವಿ ಸನ್ನಿಧಿ ಇದೆ. ಈ ಕ್ಷೇತ್ರವು ಸುಮಾರು ನಾಲ್ನೂರು ವರ್ಷಗಳ ನಾಲ್ನೂರು ವರ್ಷಗಳ ಹಿಂದೆ ಶ್ರೀ ಕೋಟ್ ಕೋಟಿ ಚೆನ್ನಯ್ಯರು ಇದೇ ಸ್ಥಳಕ್ಕೆ ಬಂದು ಈ ಜಾಗದಲ್ಲಿ ತಾವೇ ಆಯಮೂಲೆ ತೆಗೆದು ನಡೆಸಿದಂತಹ, ನಿರ್ಮಾಣ ಮಾಡಿದಂತಹ ಗರಡಿ ಎನ್ನುವುದು ಇಲ್ಲಿದ ಇಲ್ಲಿಯ ಪ್ರತೀತಿ. ವಿಶೇಷವಾಗಿ ಈ ಗರಡಿಯಲ್ಲಿ ಸಿಂಹ ಸಂಕ್ರಮಣದ ದಿನ ಮೊದಲನೇದಾಗಿ ಕರ್ನಾಟಕದ ಕರಾವಳಿ ಭಾಗದಲ್ಲಿಯೇ ಪ್ರಪ್ರಥಮ ನೇಮೋತ್ಸವ ನಡೆಯುವುದು ಈ ಗರಡಿಯ ವಿಶೇಷತೆ. ಅದೇ ರೀತಿಯಲ್ಲಿ ಒಂಬತ್ತು ದಿನದ ನವರಾತ್ರಿ ಪೂಜೆ, ಮೂವತ್ತು ದಿನದ ಕಾರ್ತಿಕ ಪೂಜೆ ಕೂಡ ನಡೆಯುವುದು ಈ ಕ್ಷೇತ್ರದ ದೊಡ್ಡ ವಿಶೇಷತೆ. ಅದೇ ರೀತಿಯಲ್ಲಿ ಒಂದು ತಿಂಗಳ ಸೋಣಾರತಿ ಪೂಜೆ, ನೇಮೋತ್ಸವದ ತರುವಾಯ ಒಂದು ತಿಂಗಳ ಸೋಣಾರತಿ ಪೂಜೆ ಕೂಡ ನಡೆಯುವುದು ಈ ಗರಡಿಯ ವೈಶಿಷ್ಟ್ಯತೆ. ನಿರಂತರವಾಗಿ ಶುಕ್ರವಾರ, ಮಂಗಳವಾರ ಮತ್ತು ಸಂಕ್ರಮಣದ ದಿನ ವಿಶೇಷ ಪೂಜೆಯೊಂದಿಗೆ ಅನ್ನ ಸಂತರ್ಪಣೆಯು ಕೂಡ ನಡೆಯುವುದು ಈ ಗರಡಿಯ ಒಂದು ಪ್ರತೀತಿ. ಈಗ ಈ ಕ್ಷೇತ್ರದಲ್ಲಿ ಇರುವಂತಹ ಆಡಳಿತ ಮಂಡಳಿ, ಸುತ್ತುಪೌಳಿ ನವೀಕರಣ ಸಮಿತಿ ಮತ್ತು ಸರ್ವ ಗ್ರಾಮಸ್ಥರು ಎಲ್ಲ ಸೇರಿ ಈ ಕ್ಷೇತ್ರದಲ್ಲಿರುವಂತಹ ಒಂದು ಸುತ್ತುಪೌಳಿಯನ್ನು ನವೀಕರಣ ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಈ ಗರಡಿಯು ಎರಡು ಸಾವಿರದ ಹದಿನೈದರಲ್ಲಿ ಸಂಪೂರ್ಣವಾಗಿ ಶಿಲಾಮಯವಾಗಿ ನಿರ್ಮಾಣವಾಗಿದೆ. ಅದೇ ರೀತಿಯಲ್ಲಿ ಮುಂದಿನ ಒಂದು ದೊಡ್ಡ ನಡೆಯಾಗಿ ಹನ್ನೆರಡು ವರ್ಷಗಳಿಗೆ ನಡೆಯುವಂತಹ ಬ್ರಹ್ಮಕಲಶೋತ್ಸವದ ಒಂದು ಇಚ್ಛೆಯಲ್ಲಿರುವುದು ಈ ಕ್ಷೇತ್ರದ ಪರಮ ಭಕ್ತರೆಲ್ಲರೂ. ಈ ಒಂದು ಕಾರ್ಯಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ನಾವು ಸುತ್ತುಪೌಳಿ ನವೀಕರಣದ ಸಂಕಲ್ಪವನ್ನು ಮಾಡಿದ್ದು, ಇದಕ್ಕೆ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸದಾನಂದ ಪೂಜಾರಿಯವರು ಮುಂದುವರ್ಜಿ ಮುತುವರ್ಜಿಯನ್ನು ವಹಿಸಿ ಎಲ್ಲರೂ ಕೂಡ ಕಾರ್ಯದರ್ಶಿಯಾಗಿರುವಂಥ ಶಶಿಕಾಂತ್ ಕಾನಂಗಿ ಅವರು ಹಾಗೂ ಕೋಶಾಧಿಕಾರಿಯಾಗಿರುವಂಥ ನಾನು ಸಂತೋಷ್ ಮತ್ತು ಎಲ್ಲರೂ ನಮ್ಮ ಸರ್ವ ಸದಸ್ಯರು ಸೇರಿ ಮುಂದಿನ ಹೆಜ್ಜೆಯಾಗಿ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಈ ಸುತ್ತುಪೌಳಿ ನವೀಕರಣದ ಒಂದು ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾದ ಕಾರ್ಕಳದ ಶಾಸಕರಾದ ಶ್ರೀ ವಿ ವಿ ಸುನಿಲ್ ಕುಮಾರ್ ಇವರು ಮುಂದಾಳತ್ವವನ್ನು ತೆಗೆದುಕೊಂಡು, ವಾಸ್ತುತಜ್ಞರಾದ ಪ್ರಮಲ್ ಕುಮಾರ್ ಇವರು ನಮಗೆ ಸರ್ವ ವಾಸ್ತು ವಿಧಿವಿಧಾನಗಳನ್ನು, ನಕ್ಷೆಗಳನ್ನು ಕೊಟ್ಟಿರುತ್ತಾರೆ. ಅವರ ಸಹಕಾರದಿಂದ ಈ ಒಂದು ಕೆಲಸವು ಮುಂದಿನ ದಿನಗಳಲ್ಲಿ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ಈ ನಡೆಯುವಂತಹ ಈ ಪುಣ್ಯ ಕಾರ್ಯಕ್ಕೆ ತಾವೆಲ್ಲರೂ ತಮ್ಮ ಸಹಕಾರವನ್ನು ಬಯಸಿಕೊಂಡು ಈ ಮನವಿಯನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿರುತ್ತೇವೆ. ಈ ಮನವಿಯು ತಮ್ಮೆಲ್ಲರ ಕೈ ಸೇರಲಿದೆ. ಮುಂದಿನ ದಿನ ಮುಂದಿನ ದಿನಗಳಲ್ಲಿ ತಮ್ಮ ಸಹಕಾರವನ್ನು ಬಯಸಿಕೊಂಡು ಇಲ್ಲಿ ಸಾಕಷ್ಟು ಅವಕಾಶಗಳಿದೆ. ಕ್ಷೇತ್ರದ ಈ ಕ್ಷೇತ್ರದಲ್ಲಿ ನಮ್ಮ ಸೇವೆಯನ್ನು ಕೊಡಲಿಕ್ಕೆ ತುಂಬ ಅವಕಾಶಗಳಿದೆ. ಇಲ್ಲಿರುವಂತಹ ನಾವು ಸುತ್ತುಪೌಳಿ ಏನು ಒಂದು ನವೀಕರಣದ ಚಿಂತನೆ ಮಾಡಿದ್ದೇವೆ. ಈ ಸುತ್ತುಪೌಳಿಯು ಕೂಡ ಬಹಳ ವಿಶೇಷವಾದದ್ದು. ನಾಲ್ಕು ಕಡೆ ಕೂಡ ದ್ವಾರ ಇರತಕ್ಕಂತಹ, ತುಳುನಾಡಿನಲ್ಲಿರತಕ್ಕಂತಹ ಏಕೈಕ ಗರಡಿ ಇದು. ಹಾಗಿರುವುದರಿಂದ ಇಲ್ಲಿರುವಂತಹ ನಾಲ್ಕು ಭಾಗದ ಈ ಸುತ್ತು ಗೋಪುರದಲ್ಲಿ ತಮ್ಮ ಒಂದು ಕೊಡುಗೆಯನ್ನು ನೀಡುವುದಕ್ಕೋಸ್ಕರ ಅಲ್ಲಿ ಅವಕಾಶ ಇದೆ. ಇಲ್ಲಿರುವಂತಹ ಪೂರ್ವ, ಪಶ್ಚಿಮ ಮತ್ತು ಉತ್ತರ, ದಕ್ಷಿಣದ ಎಲ್ಲ ಗೋಪುರಗಳನ್ನು ಕೂಡ ಸೇವಾರ್ಥ ರೂಪದಲ್ಲಿ ಕೊಡಬಹುದು. ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಕಂಬಗಳು, ಒಳಗಿನ ಪೌಳಿ ಕಂಬಗಳು, ಗೋಪುರ ಕಂಬಗಳು, ಹೀಗೆ ಹಲವಾರು ಇದರಲ್ಲಿ ಮನವಿಯಲ್ಲಿ ಸಂಪೂರ್ಣ ವಿವರ ಇದೆ. ಅದೇ ರೀತಿಯಲ್ಲಿ ನಮಗೆ ಬ್ರಹ್ಮಸ್ಥಾನದ ಒಂದು ನವೀಕರಣ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದ್ದಾವೆ. ಜೊತೆಗೆ ಮಾಯಂದಲ ದೇವಿಯ ಕಟ್ಟೆ, ಬೈದರ್ಕಳ ಒಂದು ನೈವೇದ್ಯ ಕೊಠಡಿ, ಅದೇ ರೀತಿಯಲ್ಲಿ ತೀರ್ಥಬಾವಿ ಒಂದು ಬೈದರ್ಕಳ ಈ ಕೋಟಿ ಚೆನ್ನಯ ಅವರು ಶಕ್ತಿಗಳೇ ಒಂದು ನಿರ್ಮಾಣ ಮಾಡಿರ್ತಕ್ಕಂತಹ ತೀರ್ಥಬಾವಿಯ ಒಂದು ನವೀಕರಣ ಕೆಲಸ ಕೂಡ ಈ ಒಂದು ಪ್ರಸ್ತಾವನೆಯಲ್ಲಿದೆ. ಸುಮಾರು ಮೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಡೆಯುವಂತಹ ಈ ಒಂದು ಪುಣ್ಯ ಕಾರ್ಯಕ್ಕೆ ಅದೇ ರೀತಿಯಲ್ಲಿ ಒಂದು ದೊಡ್ಡ ಅನ್ನಛತ್ರದ ಒಂದು ಪ್ರಸ್ತಾಪ ಕೂಡ ಇದೆ. ಈ ಒಂದು ಮೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಡೆಯುವಂತಹ ಈ ಪುಣ್ಯ ಕಾರ್ಯಕ್ಕೆ ತಮ್ಮೆಲ್ಲರ ತನು ಮನ ಧನದ ಸಹಕಾರ, ಅದೇ ರೀತಿಯಲ್ಲಿ ಮರದ ರೂಪದಲ್ಲಿಯೂ ಕೂಡ ನಾವು ಸಹಕಾರವನ್ನು ಬಯಸುತ್ತಿದ್ದೇವೆ. ಫೆಬ್ರವರಿ ತಿಂಗಳ ಇಪ್ಪತ್ತೆರಡನೇ ತಾರೀಕು ಶಿಲಾನ್ಯಾಸ ಮತ್ತು ಮಹಾಚಂಡಿಕಾ ಯಾಗ ನಡೀಲಿಕ್ಕಿದೆ. ಮಹಾಚಂಡಿಕಾ ಯಾಗವು ಕೂಡ ಪ್ರಪ್ರಥಮ ಬಾರಿಗೆ ನಮ್ಮ ಗರಡಿಯಲ್ಲಿ ನಡೀತಾ ಇದ್ದು, ಪ್ರತಿ ಮನೆಯಿಂದಲೂ ಎಲ್ಲರೂ ಪ್ರ ಕನಿಷ್ಠ ಪಕ್ಷ ಒಂದು ಸೇವೆಯನ್ನಾದರೂ ಕೊಟ್ಟು ದೇವಿಯ ಒಂದು ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾವು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಅದೇ ರೀತಿಯಲ್ಲಿ ನವೀಕರಣ, ಸುತ್ತುಪೌಳಿ ನವೀಕರಣದ ಮುಂದಿನ ಹೆಜ್ಜೆಗೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ಕ್ಷೇತ್ರಕ್ಕೆ ಕ್ಷೇತ್ರದ ನವೀಕರಣಕ್ಕೆ ವೈಯಕ್ತಿಕವಾಗಿ ಒಬ್ಬೊಬ್ಬರು ಒಂದು ಕಲ್ಲಿನ ರೂಪದಲ್ಲಿಯೂ ಕೂಡ ಅಥವಾ ಕಂಬದ ರೂಪದಲ್ಲಿ ಕೂಡ ಅಥವಾ ಒಂದು ಗೋಪುರದ ರೂಪದಲ್ಲಿ ಕೂಡ ಸೇವೆ ಕೊಡಲಿಕ್ಕೆ ಅವಕಾಶ ಇದೆ. ಇದು ಶಾಶ್ವತವಾಗಿರುವಂತಹ ಒಂದು ಮುಂದಿನ ಗರಡಿ. ನಮಗೆ ಈ ಕಲ್ಲಿನ ನಾವು ನಿರ್ಮಾಣ ಮಾಡಿರೋದರಿಂದ ಇದು ಶಾಶ್ವತವಾಗಿ ಉಳಿಯುವಂಥದ್ದು. ಅದೇ ರೀತಿಯಲ್ಲಿ ಇಲ್ಲಿ ಸುತ್ತುಪೌಳಿ ನವೀಕರಣಕ್ಕೆ ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕ ದೇಣಿಗೆ ನೀಡಿರುವಂತಹ ಎಲ್ಲ ಭಕ್ತಾಭಿಮಾನಿಗಳ ಹೆಸರನ್ನು ನಾವು ಶಿಲಾ ಶಿಲಾಫಲಕದಲ್ಲಿ ಕೆತ್ತಿಸಲಿದ್ದೇವೆ. ಹಾಗಿರುವುದರಿಂದ ಈ ಒಂದು ಪುಣ್ಯ ಅವಕಾಶ ನಮಗೆ ಈ ಜನ್ಮದಲ್ಲಿ ಒಂದು ಸಲ ಸಿಗುವಂಥದ್ದು ಅಂಥೇಳಿ ಭಾವಿಸಿಕೊಂಡು ಗರಡಿಯ ಪರಮ ಭಕ್ತರಾಗಿರುವಂತಹ ತಾವೆಲ್ಲರೂ ಈ ಕ್ಷೇತ್ರಕ್ಕೆ ಸಹಕಾರವನ್ನು ನೀಡಬೇಕು. ನಾವು ಯೋಚನೆ ಮಾಡಿರುವಂತಹ ಈ ದೊಡ್ಡ ಯೋಜನೆಗೆ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಬಯಸಿಕೊಂಡು ನಾಳಿದ್ದು ನಡೆಯುವಂತಹ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಮತ್ತು ಮಹಾಚಂಡಿಕ ಯಾಗಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕ್ಷೇತ್ರದ ಶಕ್ತಿಗಳ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ನಮಸ್ಕಾರ ಮಾತೆರೆಗಳ. ಸ್ವಾಮಿ ಬೆರ್ಮೇರು ಇದೇರ್ಲು ಮೈಂದ ಮಾನಿಬಾಲೆ ಅಕ್ಲು ಪುರ್ಲುಡು ಕಾಪಾಡುವೇರು. ನಮ್ಮ ಮೂಜೂರ್ದ ಗರಡಿ ಎಡ್ಡೆ ಒಂದುಂಡು. ಏನಪನ್ನಾಗ ಸಂತಾನ ಒಂದನಕ್ಲೆಗ್ ಸಂತಾನ ಆಪುಂಡು. ಐಕ್ ಪರಕೆ ಪಾಡ್ರೆ ಬಂಗಾರ್ತ ಬಾಲೆ ಬೊಲ್ಲಿದ ತೊಟಿಲು ಕೊರಂಡ ಸಂತಾನ ಆಪುಂಡು. ಪಟ್ಟ ಸೇವೆ ಆವಂದಿನಕ್ಲೆಗ್ಲ ಆತುಂಡು. ಅಂಚೆನೆ ಒಂದು ಗರಡಿ ಜೀರ್ಣೋದ್ಧಾರದ ಬಗ್ಗೆಟ್ ಕೂಡ ಆವೊಂದುಂಡು. ಅವೇನು ಎಡ್ಡೆ ಮಲ್ಪೊಡು ಪಂಡುದು ಯಾನ್ ಮಾತೆರ್ಡಲ ಕೇನೊಂದು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.